ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ದಿವ್ಯಾ ಧನ್ವಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ವಿಶೇಷ ಏನು ಅಂತ ಎಲ್ಲರಿಗೂ ಗೊತ್ತು. ಹಾಗೆ ನಾನು ವೈಕುಂಠ ಏಕಾದಶಿ ಇರೋದ್ರಿಂದ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ, ಸ್ನಾನನೂ ಮುಗಿಸಿ, ಪೂಜೆ ಆಯಿತು. ಮತ್ತು ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಮಲ್ಟಿಗ್ರೇನ್ ದೋಸೆ ಮಾಡಿದ್ದೀನಿ. ಅಂದರೆ ಇನ್ಸ್ಟೆಂಟಾಗಿ ಮಾಡೋ ದೋಸೆ. ಮುಂಚೆನೇ ರುಬ್ಬಿ ಇಟ್ಟು ಫರ್ಮೆಂಟೈಸ್ ಆಗೋಕ್ಕೆಲ್ಲ ಏನು ಬಿಟ್ಟಿಲ್ಲ. ಅದು ನೈಟ್ ನೆನೆಸಿಟ್ಟು ಬೆಳಗ್ಗೆನೇ ರುಬ್ಬಿ ಹಾಗೆ ದೋಸೆ ಮಾಡಿದ್ದೀನಿ. ದೋಸೆ ಅಂತೂ ತುಂಬ ರುಚಿಯಾಗಿ ಬಂದಿದೆ ಅಂತ ನನ್ನ ಮಗ "thank you ಅಮ್ಮ, ಟೇಸ್ಟಿಯಾಗಿದೆ" ಅಂತೇಳಿ ಖುಷಿ ಪಡ್ತಾಯಿದ್ದ. ತಿಂದ್ಬಿಟ್ಟು ಅವನು ಸ್ಕೂಲ್ಗೆ ಹೋಗಿದ್ದಾನೆ. ಇವತ್ತು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ನಾವು, ಅದಕ್ಕೆ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈ ದೋಸೆಗೆ ನಾನು ಅಕ್ಕಿ, ಸ್ವಲ್ಪ ಹೆಸರುಕಾಳು, ತೊಗರಿಬೇಳೆ, ಮೈಸೂರು ಬೇಳೆ, ಸ್ವಲ್ಪ ಮೆಂತ್ಯ ಇದನ್ನೆಲ್ಲ ನೈಟೇ ನೆನೆಸಿಟ್ಟು ರುಬ್ಬಿ ಬೆಳಗ್ಗೆ ದೋಸೆ ಮಾಡಿದ್ದು. ಮತ್ತು ರುಬ್ಬಬೇಕಾದ್ರೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಬಿದೆ. ದೋಸೆ ಅಂತೂ ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಮಾಡಿರೋ ಪ್ರೋಸೆಸ್ ಎಲ್ಲ ತೋರ್ಸೋಕ್ಕಾಗಿಲ್ಲ. ದೋಸೆ ಮಾತ್ರ ಸಖತ್ ಟೇಸ್ಟಿಯಾಗಿತ್ತು. ದೋಸೆ ಜೊತೆಗೆ ಕಾಯಿ ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ತಿಂದ್ವಿ. ಮತ್ತು ಇವತ್ತು ಮಿಕ್ಸ್ ಸೊಪ್ಪಿನ ಮೊಸಪ್ಪು ಸಾರು, ಅದು ಇದ್ಕಿದವರೆ ಬೇಳೆ ಜೊತೇಲಿ ಹೇಗೆ ಮಾಡೋದು ಅಂತ ರೆಸಿಪಿನ ತೋರಿಸ್ತೀನಿ ಬನ್ನಿ. ಮೊಸಪ್ಪಿಗೆ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಕಾಳನ್ನ ತೊಳೆದು ಕುಕ್ಕರಲ್ಲಿ ಹಾಕಿ ಇಟ್ಟಿದ್ದೀನಿ. ಜೊತೆಯಲ್ಲಿ ಸೊಪ್ಪನ್ನ ತೊಳೆದು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟು ಗ್ಯಾಸ್ ಹಚ್ಚಿ ಕಾಳಿರೋ ಕುಕ್ಕರ್ಗೆ ಸೊಪ್ಪು ಮತ್ತು ರೆಡಿ ಮಾಡಿ ಇಟ್ಕೊಂಡಿರೋ ಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ಉಪ್ಪೇನು ಹಾಕಲ್ಲ, ಹಂಗೆ ಒಂದು 3 ವಿಷಲ್ ಕೂಗಿಸ್ಕೊತೀನಿ.
ಈ ಕುಕ್ಕರು 3 ವಿಷಲ್ ಕೂಗೋ ಅಷ್ಟರಲ್ಲಿ ಇನ್ನೊಂದು ಕಡೆ ಖಾರಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೆಂಗಿನಕಾಯಿ ಮತ್ತು ಸಾಂಬಾರು ಪುಡಿ. ಕೆಲವೊಬ್ಬರು ಸಾಂಬಾರು ಪುಡಿ ಹಾಕ್ತಾರೆ, ಕೆಲವೊಬ್ಬರು ಹಾಕಲ್ಲ. ಬಟ್ ನಮ್ಮ ಮನೇಲಿ ನಾವು ಹಾಕ್ತೀವಿ. 1 ಸ್ಪೂನ್ ಇಲ್ಲ 2 ಸ್ಪೂನ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಂಬಾರು ಪುಡಿ ಹಾಕ್ಕೊಳ್ಳೋದು. ಆಮೇಲೆ ಬೇಯಿಸಿಟ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲನೂ ಜಾರ್ಗೆ ಹಾಕ್ಕೊಂಡು ರುಬ್ಬಕ್ಕೆ ಅಂತ ರೆಡಿ ಮಾಡಿಕೊಂಡು ಇನ್ನೊಂದು ಕಡೆ ಒಗ್ಗರಣೆಗೆ ಅಂತ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಮತ್ತು ಖಾರನ ರುಬ್ಕೊಂಡು ಖಾರದ ಜೊತೇಲಿ ಹಂಗೆ ಸೊಪ್ಪು ಸ್ವಲ್ಪ ಸೇರಿಸಿ ರುಬ್ಕೊಂಡು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಆಮೇಲೆ ಖಾರ ಎಲ್ಲ ನೋಡಿಕೊಂಡು ಅದ್ರ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ಖಾರ ಮತ್ತು ಕಾಳು ಬೇಯಿಸಿಟ್ಕೊಂಡಿರೋ ನೀರು ಎಲ್ಲನೂ ಮಿಕ್ಸ್ ಮಾಡಿ ಹೇಗೆ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ನೋಡಿಕೊಂಡು ರೆಡಿ ಮಾಡಿಕೊಂಡ್ರೆ ಆಯಿತು. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ ಈ ಇದ್ಕಿದ್ಬೇಳೆ ಮೊಸೊಪ್ಪು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು ಅಷ್ಟೇ. ಮತ್ತು ಸಂಜೆ ನಮ್ಮ ಯಜಮಾನ್ರು ಕೆಲಸದಿಂದ ಬಂದಮೇಲೆ ದೇವಸ್ಥಾನಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಜಾತ್ರೆ ಥರ ಇತ್ತು, ಸಿಕ್ಕಾಪಟ್ಟೆ ಜನ. ನೋಡಿ, ನಿಮಗೂ ತೋರಿಸ್ತಾ ಇದ್ದೀನಿ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ. ವೈಕುಂಠ ಏಕಾದಶಿನ ಒಳ್ಳೆ ಜಾತ್ರೆ ಥರ ಮಾಡ್ತಾಯಿದ್ರು. ನಾವು ಮುದ್ದಿನಪಾಳ್ಯದಲ್ಲಿರೋ ವೆಂಕಟೇಶ್ವರ ದೇವಸ್ಥಾನಕ್ಕಂತ ಬಂದಿದ್ದೀವಿ. ಇಲ್ಲಿ ಕಾಲಿಡೋಕ್ಕೂ ಸಹ ಜಾಗ ಇರಲಿಲ್ಲ, ತುಂಬ ಅಂದರೆ ತುಂಬಾ ರಶ್ ಇತ್ತು. ಆದರೂ ಬಿಟ್ಟಿಲ್ಲ, ನಿಂತ್ಕೊಂಡು 1 ಅವರ್ 2 ಅವರ್ ಆಯಿತು ಅನಿಸುತ್ತೆ ನಾವು ದರ್ಶನ ಮಾಡೋ ಅಷ್ಟರಲ್ಲಿ. ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ.
ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ದೇವಸ್ಥಾನದ ಒಳಗಡೆ ನೋಡ್ತಾ ಇದ್ರೇ ಫುಲ್ ಖುಷಿ ಆಗ್ತಿತ್ತು. ಹಾಗೆ ಜನನೂ ತುಂಬ ಜನ ಇದ್ದರು. ಕಾಲಿಡೋಕ್ಕೂ ಸಹ ಜಾಗ ಇರಲಿಲ್ಲ. ಅಷ್ಟು ಜನಗಳ ಮಧ್ಯೆ ನುಗ್ಕೊಂಡು ಹೆಂಗೋ ಮಾಡಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಆದರೂ ದೇವ್ರನ್ನ ನೋಡಬೇಕಾದ್ರೆ ತುಂಬ ಮನಸ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತು. ದರ್ಶನ ಮುಗಿಸ್ಕೊಂಡು ಇವಾಗ ಆಚೆ ಹೋಗೋಕ್ಕೆ ಅಂತ ಹೊರಟಿದ್ದೀವಿ. ದೇವಸ್ಥಾನದಿಂದ ಆಚೆ ಬರೋಷ್ಟರಲ್ಲೇ 2 ಅವರ್ ಆಗೋಯ್ತು ನಾವು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಷ್ಟರಲ್ಲಿ. ಇವತ್ತಂತೂ ತಿರುಪತಿಗೆ ಹೋಗಿ ವೆಂಕಟೇಶ್ವರನ ದರ್ಶನ ಮಾಡ್ದಂಗೆ ಆಯಿತು ನಾವು. ಅಷ್ಟಂದರೆ ರಶ್ಶು, ನೀವೇ ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಎಷ್ಟು ಜನ ಇದ್ದರು ಅಂತ. ತಿರುಪತಿ ವೆಂಕಟೇಶ್ವರನ್ ನೋಡಿದಷ್ಟೇ ಖುಷಿ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಆಮೇಲೆ ದೇವ್ರ ಪ್ರಸಾದ ಎಲ್ಲ ತಗೊಂಡು, ಆಮೇಲೆ ಹಾಗೆ ಸ್ವಲ್ಪ ಕಡಲೆಪುರಿನೂ ತೊಗೊಂಡು ಬಂದ್ವಿ. ನನ್ನ ಮಗನಿಗೆ ಕಡಲೆಪುರಿ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ತೊಗೊಂಡು ಬಂದ್ವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.